ಧಾರ ಕಟ್ಟಿ ಮತ್ತೆ. ಕಣ್ಣಾಗ ಹೋಯ್ತು ಹುಳ.
ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮ ಪ್ರೀತಿಯ ದೀಪು vlogs ಸ್ವಾಗತ ಅಂತ ಹೇಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡಮಿ. ಇವತ್ತ ಸಂಡೇ ಅದ, ಜಾಬ್ ಹಾಫ್ ಡೇ ಮುಗಿಸ್ ಬಂದೀನಿ. ಈಗ ಮನೆಗೆ ಬಂದೀನಿ, ಪ್ಯಾಕಪ್ ಆಗ್ಯದ. ಎಲ್ಲಿ ಹೊಂಟಿನಂತಂದ್ರೆ ನರೋಣ ಅಂತದ, ಇಲ್ಲಿದೊಂದು 35 ಕಿಲೋಮೀಟರ್ಸ್ ಅದ. ಅಲ್ಲಿ ಎಲ್ಲ ಸ್ವಲ್ಪ ಗ್ರೀನ್ರಿ ಅದ. ಆ ಕಡೆ ಹುಮ್ನಾಬಾದ್ ಸೈಡ್ ಭಾಳ ಗ್ರೀನ್ರಿ ಅದ. ಆ ಕಡೆ ಹೋಗಿ ಒಂದು ಜಸ್ಟ್ ರೈಡ್ ಮಾಡಿ ಬರಮಿ. ಇದು ನರೋಣ ಒಳಗ ಒಂದು ಟೆಂಪಲ್ ಅಂತದ, ಅದನ್ನು ವಿಸಿಟ್ ಮಾಡಿ ಬರಮ್. ಪ್ಯಾಕಪ್ ಆಗ್ಯದ ನೋಡ್ರಿ. ಇದು ನನ್ನ ಎಲ್ಲ basic needs, gloves, rain liner in case ಮಳಿ ಬತ್ತಂದ್ರೆ, ಇವೆಲ್ಲ ಎಲ್ಲ ವ್ಲಾಗ್ ಆಕ್ಸೆಸರೀಸ್, ಹೆಲ್ಮೆಟ್. ಈಗ ಹೊಸ ಆಗ್ಯಾವ, ಮುಂಜಾನೆ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಊಟ ಮಾಡಿ ಬಿಟ್ಬಿಡಮ್ ನೋಡ್ರಿ.
ನಂಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಲತ್ತ ಎಕಡಿಂದ ಹೋಗ್ಬೇಕಂತ, ಯಾಕಂದ್ರೆ ಔಟರ್ ರಿಂಗ್ ರೋಡ್ ಹಿಡ್ದು ಹೋಗೋ ಇದ್ದೀನ. ಈಗ ಸಿಟಿ ಒಳಗೆ ಹೋದ್ರೆ ಭಾಳ ಟ್ರಾಫಿಕ್ ಇರ್ತದೆ, ಅದ್ರಾಗ ಬಿಸಿಲು ಭಾಳ ಅದ. ಸಿಟಿ ಒಳಗೆ ನಡ್ಸ್ಬೇಕಂದ್ರೆ ಭಾಳ ಹೈರಾಣ ಆಗ್ತದೆ. ಇಷ್ಟು ಹೆವಿ ಬೈಕ್, ಅದ್ರಾಗ ಮತ್ತೆ ಫುಲ್ ಗೇರ್ಸ್ ಹಾಕೊಂಡು MG ರೋಡ್ಲಿಂದ ಔಟರ್ ರಿಂಗ್ ರೋಡ್ ಹೋಗಿ ಆ ಕಡೆ ಜಾಯ್ನ್ ಆಗಮಂತ. ಎಕ್ಸ್ಕ್ಯೂಸ್ ಮೀ ಮ್ಯಾಮ್, ಸ್ವಲ್ಪ ಜಾಗ ಕೊಡ್ರಿ, ಹೋಗ್ತೀನಿ ನಾ. Thank you guys. ನಾ ಎವ್ರಿ ಸಂಡೇ ಒಂದು ವ್ಲಾಗ್ ಬಿಡ್ಲೇನಂತ ವಿಚಾರ ಮಾಡ್ಲತ್ತೀನಿ. ನಿಮ್ಗೆ ಯಾವ್ದಾರೆ ಪ್ಲೇಸಸ್ ಗೊತ್ತಿದ್ರೆ ಹೇಳ್ರಿ. ಅಂದ್ರೆ ಒಂದಿಂದ ಹೋಗಿ ಬರಬೇಕು, ಒಂದು 100 ಇಲ್ಲ 100 150 ಕಿಲೋಮೀಟರ್ಸ್ ಹೋಗೋದು ಬರೋದು ಇಷ್ಟೇ ಆಗ್ಬೇಕು. ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಸಪೋರ್ಟ್ ಇರಲಿ, ನಿಮ್ಮ ಸಪೋರ್ಟ್ ಭಾಳ ಮ್ಯಾಟ್ರ್ ಆಗ್ತದ. ಲೈಕ್ ಕಮೆಂಟ್ ಮಾಡ್ತಾ ಇರ್ರಿ. ಆ್ಯಂಡ್ ಹಾಗೆ ನನ್ನ ಚಾನಲ್ vlogs ಶೇರ್ ಮಾಡ್ಕೊತೀರಿ, ಹೇಳ್ರಿ ಅವ್ರಿಗೆ. ನೋಡ್ರಿ, ಇಷ್ಟು ಸಣ್ಣ ಹುಡುಗನ 20 ವಯಸ್ಸದಾಗ ಇಷ್ಟೆಲ್ಲ ಮಾಡ್ಲಿತಾನ, ಅವ್ರಿಗೆ ತೋರಿಸ್ರಿ. ಬನಾನಾ ಎನಿವನ್ ಕಚ್ಚಾ ನೋಡ್ರಿ. ಇದು ರೋಡರು ಎಷ್ಟು ಟ್ರಾಫಿಕ್ ಇರ್ತದೆ ಇದನ್ನು, ಬಟ್ ಪರವಾಗಿಲ್ಲ, ಸಿಟಿಗಿಂತ ಇದು ಬೆಟ್ರೆ ಅಂತಿನ. ಡೈರೆಕ್ಟ್ ಡೌನ್ ಶಿಫ್ಟ್ ಹಾಕೋರ್. ನೋಡು ಭೈ, ಕನ್ನಡಾಗ ambulance in middle of the road. ಎಷ್ಟು ಟ್ರಾಫಿಕ್ ಇರುತ್ತೆ ನೋಡ್ರಿ. ಅಪ್ಪ, ಸಾಕಾಗಿಬಿಟ್ಟು ನಂಗೆ. ಬಿಸಿಲು ನೋಡ್ರಿ, ಇದು ಮಳೆಗಾಲ ಯಾರು ಅಂತಾರೆ ಇದಕ್ಕೆ ಪಾಸ್ ಆತಂತ್ರಿ ಇಲ್ಲಿ. ಇದು ಆಗಲ್ಲ, ಸುಮ್ ರಿಸ್ಕ್ ಬೇಡ. ಕ್ಯಾ ಜಿ ಭಯ್ಯ ಮುಗುಳುನ ರೇ. ಅಣ್ಣ ನೋಡ್ರಿ ಸೌಂಡ್ ಹೆಂಗ್ ಮಾಡಿಸ್ತಾನ. ನಂಗ ಅನಸ್ತು ಮೊಬೈಲಾಗ ಆರಾಮ್ ಮಾಡ್ಲಿತ್ತಾನ ಅಂತ ತಿಳ್ಕೊಂಡಿದ್ದೆ. Thank you, thank you bro.
इधर से ही लोकल ನಂಬರ್ ಪ್ಲೇಟ್ नहीं देखे. ಹಾ ಸರ್ ಅಂತಾರೆ ಸರ್, ಬಟ್ ರಿಸ್ಪೆಕ್ಟ್ ಕೊಡ್ತಾರೆ. ಬಟ್ ನಾ ಹೆಲ್ಮೆಟ್ ತೆಗ್ದಂದ್ರೆ ಏಕೆ ಲಂಗಡ್ ಮೇ ಅಂಗೂರ್ ನಿಕ್ಲೆ ಅಂತಾರ. ಸೈಡ್ ಸಣ್ಣವ ಇದ್ದೀನಲ್ಲ. I am just 20 year old guys. Signal green ಆದ್ರ ಪ್ಲೇ ಹಿಂದಿನವ್ರು ಹಿಂಗ್ ಹುಚ್ಚನಾಯಿ ಹೊಡೆದಂಗ ಹಾರ್ನ್ ಹೊಡಿತಾರ. ಇಲ್ಲ ಅಷ್ಟನ್ನು ಗೊತ್ತಾಗಲ್ಲ ಅವರಿಗೆ. ಮುಂದಿನ ಗಾಡಿ ಪಾಸ್ ಆಗಕ್ ಸ್ವಲ್ಪ ಟೈಮ್ ಆಗ್ತಾವ. ಏನೋ ಏನೋ ನಮ್ಮ ಜನಗಳು. ಇದ್ರ ನೋಡ್ರಿ ಅಂಕಲ್ ಸಾಬ್ ಹೈ ಮೇಕೆ ಹುಟ್ಟನಂತ ರಾಂಗ್ ರೂಟಾ? Oh sorry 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 sorry, my mistake. I have to take U turn guys. ಫಿರ್ ಸೆ ಸಿಗ್ನಲ್ ಮೇ ರುಕ್ನಾ ಪಡೇಗಾ. ಟೂ ಫಕ್. ಇಷ್ಟೆಲ್ಲ ಗೇರ್ಸ್ ಹಾಕೊಂಡು ಇಷ್ಟು ಗರ್ಮ್ಯಾಗ ಸಿಟಾಗ ನಡೆಸ್ಬೇಕಂದ್ರ ಫುಲ್ ಹಲ ಟೈಟ್. ನರೋಣ ಹೋತಲ್ರಿ ಇದು? ನರೋಣ ನರೋಣ ನರೋಣ.
ಕರುಣ ನರೋಣ
ಹಾ, ನಿಮ್ಗೆ ಐಡಿಯಾ ಇಲ್ಲ ಹೋತದ.
ಯಾರಿಗೆ?
Thank you uncle. ವಾ, off road guys, off road. ಗಡ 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 ಗಡ. ಸ್ನೇಹಿತರೆ, ಇದು ನಮ್ಮ ವೈಷ್ಣವಿ ಟೆಂಪಲ್ ನೋಡ್ರಿ, ಗುಲ್ಬರ್ಗದ ವೈಷ್ಣವಿ ಟೆಂಪಲ್ Kalaburagi. ವೈಷ್ಣವಿ ಟೆಂಪಲ್ ಕಟ್ರಾ, ಜಮ್ಮು ಕಾಶ್ಮೀರ ಇಲ್ಲ, Kalaburagi. ಕಿಸ್ದಾಗ ಇಟ್ಕೊಂಡ್ ರಿಸ್ಕ್ ಆಗುತ್ತೋ ಸುಮ್ ಬೇಡ. ಯಾಕೆ ತೆಗೆದು ಇಟ್ಕೊಂಡು ಅಂದ್ರೆ ಇಲ್ಲಿ ಇಡೋಣ ಮೊಬೈಲ್ದು ಏನಂತಾರ ಸ್ಟ್ಯಾಬಿಲೈಸೇಷನ್ ಸಿಸ್ಟಮ್ ಇರ್ತಾವಲ್ಲ, ಅದು ಗಿಂಬಲ್ ಟೈಪ್ ಇರ್ತದೆ ಕ್ಯಾಮ್ರಾದಾಗ, ಅದು ಡ್ಯಾಮೇಜ್ ಆಗ್ತಾವ. ಇದಕ್ಕೆ ಅದ ವೈಬ್ರೇಷನ್ ಡ್ಯಾಂಪರ್ ಈಗ ರೀ. ಆದ್ರೂ ಸುಮ್ಮಷ್ಟು ರಿಸ್ಕ್ ಬೇಡ. ಅಡ್ವೆಂಚರ್ ಬೈಕ್ ಇದ್ರ ಟೆನ್ಷನ್ ಇಲ್ಲ, ಹಾರ್ಸ್ಕೋತ್ ನುಗ್ಗಿಸ್ಬೋದು. Hi bro, how are you man? ಪಾರ್ಗಳು ನೋಡಿ ಭಾಳ ಎಕ್ಸೈಟೆಡ್ ಆಗ್ತಾರ ದೊಡ್ಡವ್ರು ಬಿ. ಬಾಯ್ ಬಾಯ್ ಡಾಗು, ಡೋಗೇಶ್ ಭಾಯ್. ಇವ್ರಿಗೆ ಕೇಳೋಣ, ಇದು ಯಾವ ಊರದ್ರಿ?
ಇದು ಸೈ ಚಿಂಚೋಳಿ.
ಹಾ, ಚಿಂಚೋಳಿ.
ಚಿಂಚೋಳಿ.
ಇದು ನರೋಣ ಹೋಗ್ತದಲ್ಲ?
ಹಾಂ, ಸೀದಾ ಹಿಂಗೆ.
Okay, thank you uncle. Hi
Hello, ಏ ಅಣ್ಣ, ವಿಡಿಯೋ ಮಾಡು.
ಅಂಜಿದೇನು ಫುಲ್ ಚೋಡ್ದಾಗ ನಿಂತ ನಾವು ವಿಡಿಯೋ ಮಾಡೋದ್ ನೋಡಿ ಅಮ್ಲಿಗೆ ನಾಚಿ ಬಿಟ್ಟನು. Oh man, what a view. ಇದೇ ನರೋಣ ಇದೇ ಹೋಗ್ತದ? ಹಾಯ್ ಇಲ್ಲ, ಗೂಗಲ್ ಮ್ಯಾಪ್ ಟುಣುನು ಅಂದಳು. ಬೈ ನರೋಣ ಕಿಧರ್ ಜಾತಾ? ಹಾ, ओके, thank you. अभी मैं फिलहाल जिंदगी के इस मोड़ पे हूँ, क्या इधर जाऊँ क्या इधर जाऊँ? ಅನ್ಕೊಂಡಿದ್ದೆ ಆಯ್ತು ನೋಡ್ರಿ. Shoot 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 shoot.
ಗಯಾ ಮೇರಾ ಕ್ಯಾ ಗಯಾ. Kalaburagi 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 ದ ಅಡ್ರೆಸ್ ಕೊಡ್ಲಿ.
कैसे कैसे लोग रहते हैं यार यहाँ पर।
ಅಂಕಲ್ ನರೋಣ ಯಾಕಡೆ ಸೀದಾ ಎಷ್ಟು ಕಿಲೋಮೀಟ್ರ್ ಅದ್ರೇನು? ಇನ್ನೂ ಎಷ್ಟು ಕಿಲೋಮೀಟ್ರ್ ಅದ? 4. ಊರ್ ಮಹಾಲಕ್ಷ್ಮಿ ದೇವಸ್ಥಾನ, ರಿಕ್ಕಿನ ಅಲೂರ್. ನರೋಣ ನರೋಣ
ಹಿಂಗೆ ಹೋಗ್ರಿ.
ಹಿಂಗೆ ಹೇಳಿ. ಹಿಂಗೆ ಹೋದ್ರೆ ನರೋಣ ಬರ್ತದ. ಎಷ್ಟು ಕಿಲೋಮೀಟ್ರ್ ಅದ?
ಎಷ್ಟು ಕಿಲೋಮೀಟ್ರ್ ಅಲ್ರಿ? ಇದು ಹಿಂಗೆ ಹೋರಿ, ಸ್ಟೇಟ್ ಹೋಗಿಲ್ರಿ.
ಎಲ್ಲಿ ಹೊಂಟ್ರಿ ನೀವು? ನೀವೆಲ್ಲ ಹೊಂಟ್ರಿ?
ಕರುಣಾಕೆರ್.
ನರೋಣಕ್ಕೆ ಹೊಂಟ್ರಿ? ಚರ್ಗಿ ತೊಗೊಂಡ್ ಹೊಂಟ್ರಲ್ಲ?
ಅದು ಮೇಣ ಅದಾರ ಒಳಗೆ.
ಏ ಮೇಣ ನಣಮ್
ಮೂರು ಮೇಣ ಆತವ್ರಿ ಇದಕ್ಕಲ್ಲಿ.
ಒಂದೇ ಅದಲ್ಲ, ಮೂರೆಲ್ಲವ?
ಎರಡು ಮನ್ಯಾಗ ಹೋರಿ.
ಎರಡು ಮನೆಗೆ ಇಟ್ರೇನು? ಅವ್ ಏನ್ ಮಾಡ್ತೀರಿ ಮೇಣ ತೊಗೊಂಡ್?
ಹೋರಿ.
ಏನ್ ಮಾಡ್ತೀರಿ ನೀವು?
ಸಾಕ್ತವ್ರಿ.
ಸಾಕ್ತೀರಿ ದಾರ ಕಟ್ಟಿ?
ಹ್ಞೂ ರೀ.
<laughs> ಮತ್ತೆ ಹೆಂಗ್ ಸಾಕ್ತೀರಿ?
ನೀರ ಬಿಡ್ತೇವ್ರಿ. ಹೋಗಿಲ್ರಿ.
ಹಾ ರೀ,
5 ಕಿಲೋ ಹಿಂಗೆ ಹೊಡ್ರಿ.
ರೈಟ್ ರಾಣ, thanks ರೀ. ಪಯ ಪಯ ಪಯ, ಕಮಾನ್ ಪರಿ ಕಮಾನ್ ಪರಿ ಕಮಾನ್ ಪರಿ. ಕಾಕಾ ಕೇಳಮ್. ಕಾಕಾ ಕಾಕಾ, ಇಲ್ಲಿ ಗುಡಿ ಯಾವದ್ದ ರೀ? ಗುಡಿ ನರೋಣದಾಗ ಫೇಮಸ್ ಗುಡಿ ಯಾವದ್ದ? ಹಾ ಹಾ ಹಾ, ಈ ಕಡೆ ಸೀದಾ ಹೋಗ್ಬೇಕ್ರಿ. ಹಾಂ ರೀ, ರೈಟಿಗೆ ಹೋಗ್ಬೇಕೇನು? ಓಕೆ, thank you. ಅನ್ಸುತ್ತದ ಯಾವ್ದು ಬೇಡೋದೇನು ಗೊತ್ತಾಗಲ್ಲ ನಂಗೆ. ಕಿಂಗ್ ಫಿಶರ್ ಅದ, ವಿಜಯ್ ಮಲ್ಯ. <laughs> Nice joke. ಪರಿ ಭಾಳ ಹಾಟ್ ಆಗ್ಲಿತ್ತಾಳೆ ಬಿಸ್ಲಿ, ಮೊದಲೇ ಹಾಟ್ ಹಳ. Red red beauty, wow, very beautiful guys. ನಂಗೆ ಇದು ಅಂತ ಹೇಳಲ್ಲ, ಇವೆಲ್ಲ ಕಚ್ಚರ ಎದಕ್ಕೆ ಬೇಕಾಡ್ತಾರ್ರಿ? ಹೂವು ಇದ್ರ ಕುಲ್ಲ ಮಾಡ್ಬೇಕಾಡ್ರಿ, ಪ್ಲಾಸ್ಟಿಕ್ ಆಗಿ ಬೇಕಾಡ್ತೀರಿ. ಯಪ್ಪಾ, ಹೆಲ್ಮೆಟ್ ಕಳ್ದು ಬೇಕಾಡ್ಲೇನ ಅನ್ಸ್ಲತ್ತದ್ರ ನಂಗೆ. ಓ ಮ್ಯಾನ್, ನಾನು ಎಷ್ಟಾಗ ಏನು ಮಾಡೀನಿ ಅಂದ್ರೆ ನೀರು ತಂದಿಲ್ಲ. ನೀರು ಭಾಳ ಕುಡಿಬೇಕು ಖರೆ ಅಂದ್ರೆ ರೈಡ್ ಮಾಡಾಗ. ಗಾಡಿ ಪಾರ್ಕ್ ಮಾಡಕ್ಕೆ ಹಚ್ಚಮ್ ನಳ್ಳಾಗ. ಫಸ್ಟ್ ಹೆಲ್ಮೆಟ್ ಕಳ್ದು ಬೇಕಾಡ್ತೀನಿ ಗೈಸ್ ನಾ.
ಸೊ ಸ್ನೇಹಿತರೆ, ಫೈನಲಿ ಬಂದೆ ನೋಡ್ರಿ ಗುಡಿಗೆ. ಇದು ಗುಡಿ ಎಂಟ್ರೆನ್ಸ್. ಹೊರಗೆ ಭೀ ಅವ ಏನೋ ತೋರಿಸ್ತೀನಿ.
जागो रे देखो रे दुनिया
ಕ್ಷೇತ್ರ ಕ್ಷೇಮಲಿಂಗೇಶ್ವರ ದೇವಸ್ಥಾನ ಅಂತ. ತಿಂಡಿ ಮಾಡ್ಲತ್ತ ನೋಡಿ ನಾಯಿ.
जागो रे देखो रे दुनिया ये देखो रे, अंदर की बाहर की दुनिया ये देखो रे, बाहर से लगती कड़वी।
ಗೈಸ್, ದರ್ಶನ ಐತ್ ನೋಡ್ರಿ, ಭಾಳ ಶಾಂತದ ಗುಡ್ಯಾಗ. ಗುಡಿ ಬರಾಕ್ ಕಾರಣ ಏನಂದ್ರ ಪೀಸ್ ಸಲಕ್ಕೆ ಭಾರಿ ಪೀಸ್ಫುಲ್ ಅದ. ಇಲ್ಲಿ ನೀರಿಂದ ಏನು ತೋರಿಸಲ್ಲ, ಟೋಟಲ್ 7 ಕುಂಡವ ಅಂತಲ್ಲಿ ಸ್ವಲ್ಪ ಹೊಲಸವ, ಬಟ್ ಕ್ಲೀನ್ ಮಾಡ್ಲಿತ್ತಾರ. ಆ್ಯಂಡ್ ಈ ಕಡೆ ರೈಟ್ ಸೈಡಿಗೆ ಏನು ಗಿಡ ತೋರಿಸ್ದಲ್ಲ, ಆ ಗಿಡ ನೋಡ್ರಿ ಏನು ಫೀಲ್ ಆತವ ಅಂದ್ರೆ ಯಾವಾಗಿಂದೋ ಕಾಲಿನ ಗಿಡಗಳವ, ನಾ ಯಾವುದೋ ಕಾಲಿಗೆ ಬಂದಂಗೆ ಕಾಲ್ದಾಗ ಬಂದಂಗೆ ಅನಿಸ್ತದ. ಸೊ ಈಗ ನೋಡ್ರಿ ಹೋಗಮ್ಮಿ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗಮ್ಮಿ. ಡೆಸ್ಟಿನೇಷನ್ ಅಂತೇನಿಲ್ಲ, ಜಸ್ಟ್ ರೈಡಿಗೆ ಬಂದಿದ್ದೇವೆ. ಈಗ ಏನಿಲ್ಲ, ಸೀದಾ ಇಲ್ಲಿದ್ದು VK Salgar ಅಂತದ, 20 ಕಿಲೋಮೀಟರ್ಸ್ ಅದ. ಅಲ್ಲಿ ಒಳಗಿಂದೊಂದು ಹಾದಿ ಅದ, ಸೀದಾ ಬಸವ ಕಲ್ಯಾಣ ಹೈವೇ ಹತ್ತದ. ಈ ಬಂದಿದ್ದ ರೂಟಿಗೆ ನಾ ಇನ್ನೊಮ್ಮೆ ಹೋಗಲ್ಲ, ಭಾಳ ಅಂದ್ರೆ ಭಾಳ ಖರಾಬ್ ಅದ. ಈಗ ಹೈವೇ ಹಿಡ್ದು ಹುಮ್ನಾಬಾದ್ ಹೋಗಿ ಹುಮ್ನಾಬಾದ್ಲಿಂದ ಸೀದಾ Kalaburagi ಚಲೋ.
बाहर से लगती कड़वी कड़वी, अंदर से मीठी पुड़िया रे, रेले पे रेला है।
ಗೈಸ್ ನೋಡಿದ್ರಿ, 3 ಹುಡುಗರು ಸಿಕ್ಕಿದ್ರು. ಸಬ್ಸ್ಕ್ರೈಬ್ ಮಾಡಿಸ್ದ, ನೀವು ಸಬ್ಸ್ಕ್ರೈಬರ್ಸ್ ಇನ್ the family guys. <laughs> ನನ್ನ ಗಾಡಿ ಪೆಟ್ರೋಲ್ 3 ಕಡ್ಡಿ ಇದು ಗುಲ್ಬರ್ಗಾದಾಗೆ ನೋಡೀನಿ, ಈಗಲೂ 3 ಕಡ್ಡಿ ಅವ. ಏನು ಲ್ಯಾಗ್ ಆಗ್ಲಿತ್ತದ, ಏನು ಪರಿ ಕಮ್ಮಿ ಕೊಡ್ಲಿತ್ತದ ಪೆಟ್ರೋಲ್ ಗೊತ್ತಾಗಲ್ಲ. ಸಿಟಿ ಒಳಗೆ ನೋಡಿದ್ರೆ 25 ಕಿಲೋಮೀಟ್ರಿಗೆ 25 ಲೀಟ್ರ್, ಸಾರಿ ಕಿಲೋಮೀಟ್ರಿಗೆ ಎಲ್ಲತ್ತೀನಿ, 25 ಕಿಲೋಮೀಟ್ರಿಗೆ 1 ಲೀಟ್ರ್ ಕೊಡ್ಲಿತ್ತ.
धूप पानी पे बहस जाए, ये साए बनाए मिटाए, मैं कहूँ और तू आ जाए, बहलाए हर दूरी शर्माए, तू साथ है ओ दिन रात है, परछाइयाँ बतलाए, तू साथ है ओ दिन रात है, साया साया।
ನೀವೇ ವಾವ್ ರೀ. VK Salgar ಸೀದಾ ಓಕೆ. ಎಂಥ ಬರೀ ಚಿರ್ಲತ್ತಾರ ಅಣ್ಣದವ್ರು. ನಂಗೆ ಈಗ ಸಣ್ಣ ಇದ್ದಾಗಿನ ಸ್ವಲ್ಪ ಸ್ವಲ್ಪ ನೆನಪು ಹೊಂಟದ. ನಮ್ಮ ಮಮ್ಮಿಂದು ನಮ್ಮ ಪಪ್ಪಂದು ಯಾವಾಗ ಮ್ಯಾರೇಜ್ ಆಯ್ತಲ್ಲ, ಮ್ಯಾರೇಜ್ ಆಗನ VK ಸಲ್ಗರ್ದಾಗೆ ಶಿಫ್ಟ್ ಆಗಿರಂತ. ಇದೇನು ಬ್ರಿಡ್ಜ್ ನೋಡಿದ್ರಲ್ಲ, ಅಲ್ಲಿ ನಮ್ಮ ಪಪ್ಪಂದ ಒಂದು ಒಮಿನಿ ವ್ಯಾನ್ ಇತ್ತು, ಅವಾಗ ಇಲ್ಲಿ ಬಂದು ವಾಶ್ ಮಾಡ್ತಿರಂತ ಹಿಂಗೆ ಹೇಳಿದ್ರೆ ನಂಗೆ ಈಗ ನೆನಪಾಗ್ಲಿತ್ತಲ್ಲ. ಅವಾಗ ನಮಗೆ ಇನ್ನೂ ತಿಳಿತಿದ್ದಿಲ್ಲ, ಅವಾಗ ಇರ್ತಿದ್ದೇವಂತ ಇಲ್ಲಿ. ಹಾಯ್ <laughs> ವಾವ್ ಮ್ಯಾನ್, <laughs> ಓಯ್ ಲೋಕೇಶ್ ಬಾಯ್.
आए सताए मनाए सताए तू रुलाए हंसाए भी तू ही हमसाए हर दूरी शर्माए तू साथ।
<laughs> ವಾ ಮ್ಯಾನ್, ಅನ್ಬಿಲೀವೇಬಲ್. ಬಾಯ್. <laughs> ಸೌಂಡ್ ಇಷ್ಟ ಆಯ್ತು ಅನಿಸ್ತ ಈ ನಾಯಿ. <laughs> ಎಷ್ಟು ಮಸ್ತ್ ಇದೆ ಅಲ್ಲ ನಾಯಿ. ಆರಾಮ್ಸೆ ಏರ್ತಾಳ ನೋಡ್ರಿ ನಮ್ಮ ಪರಿ. ನಮ್ಮ ಪರಿ ಎದ್ರಾಗ ಬಿ ಕಮ್ಮಿ ಇಲ್ಲ. ಅದು ಒಂದು ಅದಲ್ಲ ಡೈಲಾಗ್, ಹಮಾರಿ ಛೋರಿ ಛೋರೋ ಸೆ ಕಮ್ ಯಾಕೆ.
अबे साले।
VK Salgar ನೋಡ್ರಿ ಇದು. ಈಗ ಇದು ಮುಂದ್ ಬರೋ VK ಸಲ್ಗರೆ. ಒಳಗೆ ಊರಾಗ ಹೋಗಿ ಬರ ಮ್ಯಾನ್, ಎಲ್ಲರೂ ನೋಡ್ತಾರ್ರಿ. ಅದೇ ಒಂದು ಅದ ಬಿಮಾರಿ. ಸೋಷಲ್ ಆಂಗ್ಸೈಟಿಗೂ ಖತಮ್ ಕರ್ನಾ ಹೈ ದೀಪಕ್, ಚಲ್ ಅಂದರ್. ಥಂಡ ಮುಂಜಾನೆ ದಿನ ಹಾಲು ತರ್ಲಿಕ್ಕೆ ಬರ್ತಿದೆ ಇಲ್ಲಿ ಹೊರಗೆ. ಒಳಗೆ ಬರೋಣ ಒಂಥರ ಮೆಮರೀಸ್ ಫುಲ್ ಫ್ರೆಶ್ ಆದಂಗೆ ಅನ್ಸ್ಲಿತ್ತದ ಗೈಸ್. ಇದು ನಮ್ಮ ಶಾಪ್ ಇತ್ತು, ಇದು ನಮ್ಮ ಮನೆ ಇತ್ತು ನೋಡಿ ಗೈಸ್. ನಮ್ಮ ಮಮ್ಮಿ ಇಲ್ಲೇ ಇರ್ತೀರಂತ ಹಿಂಗೆ ಕೇಳೀನಿ.
बतलाए तू साथ है ओ दिन रात है साया साया माही वे माही वे मेरे सब राज कल आज तू है माही वे माही वे।
ಇದು ಯಾವ್ದೂರು ಬೋಸ್ಗ ಅಂತ ನೋಡ್ರಿ. ಏನೈತಿ ಇಲ್ಲಿ ಅಡ್ಪಟ ಹಕ್ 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 ಕಾಲತ್ ಹಕ್. ಓಶ್, ಕಣ್ಣಾಗ ಹೋಯ್ತು ಹುಳ. ಗೈಸ್ ಫೈನಲಿ ಬಂದು ಹೈವೇಗೆ ರೀಚ್ ಆಗಿನಿ ನೋಡ್ರಿ. ನನ್ನ ಕ್ಯಾಮ್ರಾ ಬ್ಯಾಟ್ರಿ ಖಾಲಿ ಆಗಿತ್ತು. ಅಲ್ಲಿ ಹಿಂದೆ ಯಾರೂ ಇದ್ದಿಲ್ಲ, ಫುಲ್ ಸುನ್ಸಾನ್. ಬ್ಯಾಟ್ರಿ ಚೇಂಜ್ ಮಾಡ್ಕೊಂಡು ನಿಂದಿರ್ಸೀನಿ. ಓ ಹೊಲ್ದಾಗ ಏನೇನೋ ಹಲ್ಚಲ್ ನೋಡ್ಲಿತ್ತರಿ. ಅದೇನು ಲೈಟಿಂದ ಹುಳ ಇತ್ತು ಏನಿತ್ತು. ನಾನು 12 ಪೂರ ಪಟ್ಟದ ಬ್ಯಾಟ್ರಿ ಕಿಗ್ದ ಹಾಕೊಂಡು ಒಂದು ರನ್ ಸೀದಾ ಇಲ್ಲಿ ಬಂದೇ ನಿಂತೀನಿ ನೋಡ್ರಿ. ಈಗ ಫಸ್ಟ್ ಪೆಟ್ರೋಲ್ ಹಾಕೊಮ್ಮಿ ಹೈವೇ ಮ್ಯಾಗ ಪೆಟ್ರೋಲ್ ಹಾಕೊಂಡು ಹೊಡೆದು ಬಿಡಮ್ ನಾವು ಸ್ಟಾಪ್. ನಾವು ಫುಲ್ ಅಲ್ಲಿ ಮಾಮಿ ಮನೆಗೆ ಹೋದಾಗ ಫುಲ್ ನಮ್ಮ ಸುಸ್ಲ ತಿನ್ಸ್ಯಾರ, ಫುಲ್ ಹೊಟ್ಟಿ ಪ್ಯಾಕ್ ಆಗ್ಯದ. ಕರೆ ಗಾಡಿ ಕೊಡ್ಸೋದು ಈಗ. ಚಲೋ. ಹಾಂ ಹಾಂ, ಹೋರ್ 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 ಸರ್. ನಮ್ದೇನು ಲೈಟ್ ಕಮ್ಮಿ ಇಲ್ಲ ಸರ್, ಹೊಡೆದಂದ್ರೆ ನಿಮ್ಮನ್ನ ಕಾಣಬೇಕು ಆಗ್ತಾವ. ನಮ್ಮ ಹಚ್ಚಮ್ guys light. 1 2 good morning babies.
ಗೈಸ್, ಈಗ ನಾ ಕಮಲಾಪುರದಾಗಿದ್ದೀನಿ. ವೈಸರ್ ಫುಲ್ ಹೊಲಸಾಗಿತ್ತು, ಏನೂ ಕಾಣಿಸಲಕ್ಕಿತ್ತು. ವೈಸರ್ ಕ್ಲೀನ್ ಮಾಡ್ಕೊಂಡೆ, ಮಿರರ್ನು ಕ್ಲೀನ್ ಮಾಡ್ಕೊಂಡೆ. ಹಾಂ, ಫುಲ್ ಟಯರ್ಡ್ ಆಗೀನಿ, ಈಗ ಏನೂ ಮಾತಾಡೋದು ಮನಸ್ಸಿಲ್ಲ. All right, let's go guys. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡಮ್ಮಿ. I hope ನಿಮಗೆ ಇಷ್ಟ ಆಗಿರಬೇಕು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸಿಗೆ ಹೇಳ್ರಿ ಅವರಿಗೆ, ನೋಡ್ರಿ ಇಷ್ಟು ಸಣ್ಣ ಹುಡುಗ ವ್ಲಾಗ್ ಮಾಡ್ಲಿತ್ತಾನ, ರೈಡಿಂಗ್ ಮಾಡ್ಲತ್ತಾನ, ಎಷ್ಟು ಚಲೋ ಪ್ರೊಫೆಷ್ನಲಿ. ನಿಮ್ಮ ಸಪೋರ್ಟ್ ಇರಲಿ, ನಿಮ್ಮ ಸಪೋರ್ಟ್ ಭಾಳ ಮ್ಯಾಟ್ರ್ ಆಗ್ತದೆ. ಸೊ I hope ನಿಮಗೆ ಇಷ್ಟ ಆಗಿರ್ಬೇಕಿದು ವ್ಲಾಗ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗಮಂತ. ಅಲ್ಲಿ ತನಕ ನಮಸ್ಕಾರ ಗೈಸ್.